ಹಲೋ ಹಾಯ್ ವೀಕ್ಷಕರೇ ವೀಕ್ಷಕರೇ ನೀವು ವೀಕ್ಷಿಸುತ್ತಿದ್ದೀರಾ Krishi Kalyana ರೈತರಿಗೆ ನಮ್ಮ ಗುರಿ ಚಾನಲನ್ನು. ವೀಕ್ಷಕರೇ, ಈಗ ಮಳೆಗಾಲ ಹೋಯಿತು, ಚಳಿಗಾಲ ಸ್ಟಾರ್ಟ್ ಆಗಿದೆ. ಈಗ ಒಣ ಹವೆಯ ವಾತಾವರಣ ಇರುತ್ತೆ. ಹಾಗಾಗಿ ಈಗ ನಾವು ಆದಷ್ಟು ಬೇಗ ನಮ್ಮ ಗಿಡಗಳಿಗೆ ನೀರನ್ನು ಪೂರೈಕೆ ಮಾಡಬೇಕು. ಹಾಗಾಗಿ ನಾವು ಈ ಡ್ರಿಪ್ಪನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವು ಮಿಸ್ಟ್ ಜೆಟ್ಟನ್ನು ಮಾಡ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ಮಿಸ್ಟ್ ಜೆಟ್ಟಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ನಿಮಗೆ ಹಾಕಿದ್ವಿ. ಇವತ್ತು ಡ್ರಿಪ್ ಸಿಸ್ಟಮ್ ಮಾಡುವಾಗ ಅದರಲ್ಲಿ ಆಗು ಬರುವಂತಹ ತೊಂದರೆಗಳನ್ನು ಇವತ್ತು ಯಾವ ಥರ ಸೊಲ್ಯೂಷನನ್ನು ಮಾಡಬೇಕು ನಾವು ಒಂದೊಂದೇ ಆಗಿ ನಾವು ನಿಮಗೆ ತಿಳಿಸ್ತಾ ಹೋಗ್ತೇವೆ. ವೀಕ್ಷಕರೇ, ಈಗ ನಾವು ಈ ಮಿಸ್ಟ್ ಜೆಟ್ಟನ್ನು ಮಾಡ್ತಿದ್ದೇವೆ ಡ್ರಿಪ್ ಸಿಸ್ಟಮಲ್ಲಿ. ಈ ಮಿಸ್ಟ್ ಜೆಟ್ ಮಾಡುವಾಗ ನಾವು ಹಳೆ ಕೆಲವು ಗಿಡಗಳಿಗೆ ಮೊದಲು ಈ ಗಿಡಗಳು ಸಣ್ಣಗಿದ್ದಾಗ ನಾವು ಅದಕ್ಕೆ ಡ್ರಿಪ್ ಬಾರ್ಗಳನ್ನು ಬಿಟ್ಟಿದ್ವಿ. ಆ ಬಾರ್ಗಳನ್ನು ಈಗ ತೆಗೆದುಬಿಟ್ಟು ನಾವು ಈ ಮಿಸ್ಟ್ ಜೆಟ್ಟನ್ನು ಮಾಡ್ತಿದ್ದೇವೆ. ಕೆಲವೊಬ್ಬರು ಚಂದಾದಾರರು ನಮಗೆ ಪ್ರಶ್ನೆಯನ್ನು ಮಾಡಿದರು ಮಿಸ್ಟ್ ಜೆಟ್ ಒಂದು ಸಂಚಿಕೆಯಲ್ಲಿ, ನಾವು ಹಳೆಯ ಒಂದು ಡ್ರಿಪ್ ಬಾರ್ ಇದ್ದ ಒಂದು ಹೋಲನ್ನು ನಾವು ಯಾವ ಥರ ಅದನ್ನು ಮುಚ್ಚಬೇಕು ಅನ್ನುವಂಥ ಪ್ರಶ್ನೆಯನ್ನು ಸುಮಾರು ಜನ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ಅದು ಯಾವ ಥರ ಮಾಡಬೇಕಂತ ಹೇಳ್ತಿದ್ದೇನೆ. ಅದಕ್ಕೂ ಮುಂಚೆ ನಾನು ಸ್ವಲ್ಪ ನಿಮ್ಗೊಂದು ಡ್ರಿಪ್ಪಲ್ಲಿ ಬರುವಂಥ ಕೆಲವು ವಸ್ತುಗಳನ್ನು ಇಂಟ್ರೊಡ್ಯೂಸ್ ಮಾಡಿಕೊಡ್ತೇನೆ. ಮಿಸ್ಟ್ ಜೆಟ್ ಮಾಡುವಾಗ ನಮಗೆ ಬೇಕಾಗುವಂಥ ಒಂದು ಕೆಲವು ಐಟಮ್ಸ್ಗಳಿದ್ದಾವೆ ಇಲ್ಲಿ ನೋಡಿ. ಇದು ಫೋರ್ ಎಮ್ ಎಮ್ ಪೈಪ್ ಇದೆ, ಈ ಫೋರ್ ಎಮ್ ಎಮ್ ಪೈಪ್ ಇದೆ. ಹಾಗೆ ಇದು ಮಿಸ್ಟ್ ಜೆಟ್ಗಳಿವೆ ನೋಡಿ, ಈ ಮಿಸ್ಟ್ ಜೆಟ್ಗಳು. ಈ ಎಲ್ಲ ಒಂದು ಐಟಮ್ಸ್ಗಳನ್ನು ನಾವು ಒಂದೇ ಬುಟ್ಟಿಲಿ ಇಟ್ಕೊಳ್ತೇವೆ. ಹಾಗೆ ಒಂದು ಈ ಮೊಳೆನ ಇಟ್ಕೊಂಡಿವೆ ನೋಡಿ. ಈ ಮೊಳೆ ಯಾಕಂತ ಹೇಳಿದ್ರೆ ಹೋಲ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇವರು ನಮ್ಮ ಭೀಮಣ್ಣವರು ಒಂದು ಸಿಂಬಿ ಕಟ್ಕೊಂಡಿದ್ದಾರೆ ದಾರದ್ದು, ಯಾಕಂದರೆ ಕಳೆದು ಹೋಗ್ಬಾರ್ದು ಅಂತ ಹೇಳಿ ಪಟ್ಟನ ಕೈಗೆ ಸಿಗುವುದಿಲ್ಲ. ಮತ್ತು ಇದು ಮಿಸ್ಟ್ ಜೆಟ್ಗಳು. ಹಾಗೆ ಇದಕ್ಕೆ ಒಂದು ಬುಡಕ್ಕೆ ಪಿನ್ ಇರುತ್ತೆ ನೋಡಿ, ಈ ಥರ ಒಂದು ಬುಡಕ್ಕೆ ಹಾಕುವಂಥ ಪಿನ್ಗಳಿರುತ್ತೆ. ಅದು ಯಾವ ಥರ ಕನೆಕ್ಟ್ ಮಾಡಬೇಕು ಹಿಂದಿನ ಸಂಚಿಕೆಯಲ್ಲಿ ತುಂಬ ಎಲ್ಲ ತಿಳಿಸಿದ್ದೇವೆ. ಹಾಗೆ ಇದು ಬಂದುಬಿಟ್ಟು ನಮಗೆ ಎಲ್ಲಾದರೂ ಲ್ಯಾಟ್ರಲ್ ಪೈಪ್ ಕಟ್ ಕಟ್ಟಾದಲ್ಲಿ ಜಾಯಿನ್ ಮಾಡಲಿಕ್ಕೆ ಜಾಯ್ನರ್ ಅಂತ ಹೇಳ್ತಾರೆ ಇದಕ್ಕೆ. ನೀವು ಯಾವ ಸೈಜಿನ ಒಂದು ಪೈಪನ್ನು ಇದೆ ನಿಮ್ಮದು, ಆ ಸೈಜಿಂದ ನೀವು ಗಾತ್ರದ ಒಂದು ಜಾಯ್ನರ್ ಸಿಗ್ತವೆ. ಟ್ವೆಲ್ ಎಮ್ ಎಮ್ ಆಗಿರ್ಬೋದು, ಫೋರ್ಟೀನ್ ಎಮ್ ಎಮ್ ಆಗಿರ್ಬೋದು, ಸಿಕ್ಸ್ಟೀನ್ ಎಮ್ ಎಮ್ ಆಗಿರ್ಬೋದು, ಏಯ್ಟೀನ್ ಆಗಿರ್ಬೋದು. ಅದೇ ಸೈಜಿನ ಒಂದು ಗಾತ್ರದ ಜಾಯ್ನರ್ ಇರುತ್ತೆ, ಎರಡು ಕಡೆ ಸಮ ಇರುತ್ತೆ. ಹಾಗೆ ಇದು ಒಂದು ಕಡೆ ಸಪೂರ ಇರುತ್ತೆ, ಕ್ರಾಸ್ ಕಟ್ ಆಗಿರುತ್ತೆ, ಇನ್ನೊಂದು ಕಡೆ ಟ್ವೆಲ್ ಎಮ್ ಎಮ್ ಅಂದರೆ ಯಾವ ಸೈಜಿಂದ ಆ ಗಾತ್ರದೇ ಇರುತ್ತೆ. ಇದಕ್ಕೆ ಸ್ಟಾರ್ಟರ್ ಪಿನ್ ಅಂತ ಹೇಳ್ತೇವೆ ನಾವು, ಸ್ಟಾರ್ಟರ್ ಅಂತ ಹೇಳ್ತಾರೆ, ಸ್ಟಾರ್ಟರ್ ಪಿನ್ ಅಂತ ಹೇಳ್ತೇವೆ. ಹಾಗೆ ಇದನ್ನು ವಾಷರ್, ವಾಷರಲ್ಲಿ ತುಂಬ ವೆರೈಟೀಸ್ಗಳಿವೆ. ಇದು ನಮ್ಮ ಸ್ವಲ್ಪ ದಪ್ಪ ವಾಷರನ್ನ ಯೂಸ್ ಮಾಡ್ತೇವೆ. ಯಾಕಂತ ಹೇಳಿದರೆ ಇದು ನೀರನ್ನು ಲೀಕ್ ಮಾಡೋ ಮಾಡೋದಿಲ್ಲ.
ತುಂಬ ಚೆನ್ನಾಗಿ ಫಿಟ್ಟಾಗಿ ಪೈಪಿಗೆ ಕುತ್ಕೊಳ್ತದೆ. ಸ್ವಲ್ಪ ಇದು ಹೋಲಲ್ಲಿ ಹಾಕುವಾಗ ಸ್ವಲ್ಪ ಕಷ್ಟ ಆಗುತ್ತೆ ಇದು ವಾಷರು, ಆದರೆ ಇದು ನೀರು ಸ್ವಲ್ಪ ಲೀಕ್ ಮಾಡೋಕೆ ಕೊಡೋದಿಲ್ಲ. ಮತ್ತು ತುಂಬ ವರ್ಷಗಳಾಗಲು ಕಾಲ ಇದು ಬಾಳಿಕೆನೂ ಕೂಡ ಬರುತ್ತೆ. ಪದೇ ಪದೇ ನೀವು ಚೇಂಜ್ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಇದು ಸ್ಟಾರ್ಟ್ ಪಿನ್ ಅಂತ ಏನು ಹೇಳಿದ್ದೆ ನಾನು ನಿಮಗೆ, ಇದು ನಾವು ನಾವು ಡ್ರಿಪ್ ಬಾರನ್ನು ಲ್ಯಾಟ್ರಲ್ ಪೈಪನ್ನು ಈ ಥರ ನಾನು ಪಿ ಯು ಸಿ ಪೈಪಿಂದ ಕನೆಕ್ಟ್ ಮಾಡುವಾಗ ಇದನ್ನು ಬಳಕೆ ಮಾಡ್ತೇವೆ. ಇದು ಒಂದು ಪಿ ಯು ಸಿ ಪೈಪಿಗೆ ಹೋಲನ್ನು ಹಾಕಿಬಿಟ್ಟು ಒಂದು ಟ್ವೆಲ್ ಎಮ್ ಎಮ್ ನೀವು ಹಾಕ್ತಿದ್ದೀರಾ ಅಥವಾ ಫೋರ್ಟೀನ್ ಎಮ್ ಎಮ್ ಹಾಕ್ತೀರಾ, ಅದರೊಂದು ಬಿಟ್ ಸಿಗುತ್ತೆ. ಆ ಬಿಟ್ಟಿಂದ ನೀವು ಪಿ ಯು ಸಿ ಪೈಪಿಗೆ ಹೋಲ್ ಮಾಡಿ ನಂತರ ಇದು ವಾಷರನ್ನು ಹಾಕಬೇಕಾಗುತ್ತೆ. ಈ ವಾಷರ್ನ ಹಾಕಿಬಿಟ್ಟು ಇದು ಯಾವುದು ಸಪುರ ಭಾಗ ಯಾವುದಿದೆ ಅದನ್ನು ಇದರೊಳಗೆ ಹಾಕಬೇಕಾಗುತ್ತೆ ಅಂತ ಪೈಪಿಗೆ ಕನೆಕ್ಟ್ ಮಾಡಿದಾಗ ನಾವು ಹಾಕಿ ನಂತರ ಇದಕ್ಕೆ ಲ್ಯಾಟ್ರಲ್ ಪೈಪನ್ನು ನಾವು ಕನೆಕ್ಟ್ ಮಾಡ್ತೇವೆ. ಈ ಥರ ಲ್ಯಾಟ್ರಲ್ ಪೈಪನ್ನು ಕನೆಕ್ಟ್ ಮಾಡ್ತೇವೆ. ನಿಮಗೆ ತೋರಿಸ್ಬೇಕಂತ ಹೇಳಿದ್ರೆ ನಾವೆಲ್ಲ ಮಣ್ಣಿನಲ್ಲಿ ಹಾಕಿಟ್ಟಿದ್ದೇವೆ. ಹಾಗೆ ಇದು ಲ್ಯಾಟ್ರಲ್ ಪೈಪ್ ಎಲ್ಲ ಮಧ್ಯೆ ಕಟ್ ಆದಾಗ ಈ ಥರ ನೋಡಿ, ಇಲ್ಲಿ ಕಟ್ಟಾಗಿತ್ತು. ಈ ಜಾಯ್ನರನ್ನು ಹಾಕಿದೆ ನಾವು ನೋಡಿ, ಇದೇ ಜಾಯ್ನರನ್ನು ಇದು ಈ ಥರ ಮಧ್ಯದಲ್ಲಿ ಎಲ್ಲ ಕಟ್ ಆಯಿತು. ನಾವು ಕಳೆನ ತೆಗೆಯುವಾಗ ಕುಡುಗೋಲುಗಳನ್ನ ತಾಗಿ ಕಟ್ಟಾಗಿರುತ್ತೆ. ಆ ಟೈಮಿಗೆ ಈ ಜಾಯ್ನರನ್ನು ಇಲ್ಲಿ ಹಾಕಿರ್ತೇವೆ ನಾವು. ಇದನ್ನು ಕಟ್ ಮಾಡಿ ಇದರೊಳಗೆ ಸೆಟ್ ಜಾಯ್ನರ್ ಯೂಸ್ ಆಗುತ್ತೆ. ತಗೊಳ್ಳಿ, ಬುಟ್ಟಿ ತಗೊಳ್ಳಿ ನೋಡಿ. ಹಾಗೆ ನಾವು ಈ ತಂತಿಗಳನ್ನು ಯೂಸ್ ಮಾಡ್ತಿದ್ದೇವೆ. ಈ ತಂತಿ ಬಹಳ ಸಪೂರ ತಂತಿಯನ್ನು ಯೂಸ್ ಮಾಡ್ತಿದ್ದೇವೆ. ಯಾಕಂತ ಹೇಳಿದರೆ ಇದು ಕಟ್ಟಲಿಕ್ಕೆ ತುಂಬ ಈಸಿ ಆಗುತ್ತೆ, ಮತ್ತು ಬೇಗ ಬೇಗ ಕೆಲಸ ಆಗುತ್ತೆ. ಇದರಲ್ಲಿ ದಪ್ಪ ತಂತಿ ಮತ್ತು ನಿಮಗೆ ವೇಸ್ಟ್ ಆಗುತ್ತೆ. ಇದು ಬಹಳ ತಂತಿಗಳು ಬರ್ತವೆ. ಇದು ಕೆ ಜಿ ಲೆಕ್ಕದಲ್ಲಿ ಸಿಗುತ್ತೆ. ನಾವು ಎಷ್ಟು ಬೇಕೋ ಆ ಗಾತ್ರದ ಸೈಜನ್ನು ನಾವು ಕಟ್ ಮಾಡ್ಕೊ ಕಟ್ ಮಾಡಿಸ್ಕೊ ಬರಬೇಕು ಅಲ್ಲೇ. ಈ ತಂತಿಗೆ ನಾವು ಬಹಳ ಸಪೂರ ತಂತಿ, ಇದಕ್ಕೆ ಮೊಲದ ತಂತಿ ನಮ್ಮ ಸೈಡಲ್ಲಿ ಹೇಳ್ತಾರೆ, ಮೊಲದ ತಂತಿ ಅಂತ ಹೇಳ್ತಾರೆ. ಅದು ಏನು ಅಂತ ಹೆಸರು ಗೊತ್ತಿಲ್ಲ ನನಗೆ. ಇದು ಆ್ಯಕ್ಚುಲಿ ಜಿ ಐ ವೈರ್, ಇದು ಜಿ ಐ ತಂತಿ ಅಂತ ಹೇಳ್ತಾರೆ. ಇದರಲ್ಲಿ ಅತ್ಯಂತ ಸಪೂರವಾದ ತಗೊಳ್ಳಿ, ನಿಮಗೆ ತುಂಬ ಈಸಿ ಆಗುತ್ತೆ. ದಪ್ಪ ತಗೊಂಡ್ರೆ ನಿಮಗೆ ಸುತ್ತಲಿಕ್ಕೆ ಕಷ್ಟ, ನಂತರ ನೆಕ್ಸ್ಟ್ ಇಯರ್ ನೀವು ಅದು ಬಿಚ್ಚುವಾಗ ಡ್ರಿಪ್ಪನ್ನು ಅದು ಬಿಚ್ಚಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಮತ್ತು ನಾವು ನೀರಲ್ಲಿ ಕೆಲಸ ಮಾಡ್ತಿರುವಾಗ ನಮ್ಮ ಕೈ ಸ್ವಲ್ಪ ಮೆದುವಾಗಿರುತ್ತೆ. ಆ ಟೈಮಲ್ಲಿ ನಾವು ಸ್ವಲ್ಪ ಗಟ್ಟಿ ತಂತಿ ಹಾಕಿಬಿಟ್ಟಿದ್ರೆ ಅದು ನಮ್ಮ ಕೈಗೆ ಚುಚ್ಚುತ್ತೆ, ನಮ್ಮ ಕೈಯೆಲ್ಲ ಹಾರ್ಡಾಗುತ್ತೆ, ಸ್ವಲ್ಪ ಪೇನ್ ಆಗುತ್ತೆ. ಅದ್ರ ಬದಲಿ ನೀವು ಸಪೂರ ತಂತಿಯನ್ನು ಹೆಂಗೆ ನೋಡಿ ಯಾವ ಥರ ಬೇಕಾದ್ರೆ ಫೋಲ್ಡ್ ಮಾಡ್ಕೋಬೋದು, ಹೇಗೆ ಬೇಕಾಗಿ ಫೋಲ್ಡ್ ಆಗುತ್ತೆ. ಈ ಥರ ಕಟ್ಟಲಿಕ್ಕೆ ತುಂಬ ಈಸಿ. ಮತ್ತು ಇದು ಬೇಗ ತುಕ್ಕು ಹಿಡಿಯೋದಿಲ್ಲ. ಈ ಜಿ ಐ ಬಳಸೋದ್ರಿಂದ ಬೇಗ ತುಕ್ಕು ಹಿಡಿಯೋದಿಲ್ಲ. ಹಾಗೇನೇ ವೀಕ್ಷಕರೇ, ಈ ಗೂಟಗಳನ್ನು ನಾವು ರೆಡಿ ಮಾಡ್ಕೊಳ್ತೇವೆ. ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಮಿಸ್ಟ್ ಜಟ್ಟಿ ಸಂಚಿಕೆಯಲ್ಲಿ ನಿಮಗೆ ತೋರಿಸ್ತೇವೆ ಗೂಟ ಯಾವ ಥರ ರೆಡಿ ಮಾಡ್ತಿದ್ದೇವೆ ಅಂತ ಹೇಳ್ಕೊಂಡು. ಈ ಥರ ನೀವು ಯಾವುದೇ ಒಂದು ವರ್ಷ ಬರುವಂಥ ಗೂಟ ಯೂಸ್ ಮಾಡ್ಕೋಬೋದು, ಅಥವಾ ನೀವು ಪಿ ಯು ಸಿ ಪೈಪ್ಗಳನ್ನು ಯೂಸ್ ಮಾಡ್ಕೊಂಡ್ರೆ ಪ್ರತಿ ವರ್ಷ ಅದನ್ನು ಕಂಟಿನ್ಯೂ ಮಾಡ್ಕೋಬಹುದು. ಆ ಒಂದು ಸಿಸ್ಟಮು ಚೆನ್ನಾಗಾಗುತ್ತೆ. ನಾವು ಅದು ಬಳಸಿಕೆ ಬಳಕೆ ಮಾಡಿಲ್ಲ, ಯಾಕಂದರೆ ನಮ್ಮಲ್ಲಿ ಗಿಡ ಹೋಗಿರ್ತವೆ, ಅದೇ ಗಿಡದ ಒಂದು ನಾವು ಯೂಸ್ ಮಾಡ್ಕೊಳ್ತೇವೆ. ಈಗ ನಿಮಗೆ ಹೇಳ್ತೇನೆ, ಮೇನ್ ಪ್ರಾಬ್ಲಮ್ ಡ್ರಿಪ್ಪಲ್ಲಿ ಆಗುವಂಥ ಪ್ರಾಬ್ಲಮ್, ಅದಕ್ಕೆ ಸೊಲ್ಯೂಷನ್ ತುಂಬ ಕಡಿಮೆ ಇದೆ. ನಮ್ಗೆ ಅಂಗಡಿಯಲ್ಲಿ ಅದರ ಸೊಲ್ಯೂಷನ್ ಕಡಿಮೆ ಸಿಗುತ್ತೆ. ಅದನ್ನು ನಾವೇ ಆಗಿ ಖುದ್ದಾಗಿ ರೆಡಿ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಅದು ಏನಪ್ಪ, ಅದು ಏನು ಪ್ರಾಬ್ಲಮ್ಮು ಅಂತ ನಿಮಗೆ ತಿಳಿಸ್ತೀನಿ ಬನ್ನಿ.
ನೋಡಿ ವೀಕ್ಷಕರೇ, ಇದೊಂದು ನಮ್ಮ ಚಂದಾದಾರ ಕೇಳಿದಂತಹ ಒಂದು ಪ್ರಾಬ್ಲಮ್ ಅಂತ ಅವ್ರಿಗೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಈ ಗಿಡ ಗಿಡ ನಾವು ಸಣ್ಣಕ್ಕಿರ್ತಾ ಏನು ಈ ಥರ ಡ್ರಿಪ್ ಬಾರ್ಗಳನ್ನ ಮಾಡಿದ್ವಿ. ಈ ನೋಡಿ, ಈ ಥರ ಡ್ರಿಪ್ ಬಾರ್ಗಳನ್ನ ಮಾಡಿದ್ವಿ. ಈಗ ಈ ಸ್ವಲ್ಪ ಗಿಡ ದೊಡ್ಡಾಗಿದೆ.
ಇದೆಷ್ಟು ಎಮ್ ಎಮ್ ಇದೆಷ್ಟು ಎಮ್ ಎಮ್ ಇಂದು?
ಇದು zero point five M M zero point five M M ಇದರಲ್ಲಿ ಒನ್ ಎಮ್ ಎಮ್ ತನಕ ಸಿಗುತ್ತೆ. ನಮ್ಮ ಯಾವ ಸೈಜಿಂದ ನೀರು ನಾವು ಬಿಡ್ತಾ ಇದ್ದೇವೆ ಗಿಡಕ್ಕೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದರಲ್ಲಿ ಏನಾಗುತ್ತೆ, ಒಂದೇ ಕಡೆ ನೀರು ಬೀಳ್ತಾ ಇರುತ್ತೆ. ಅದಕ್ಕೆ ನಾವು ಸಣ್ಣ ಗಿಡ ಇರ್ತಾನೆ ಇದನ್ನು ಹಾಕ್ತೇವೆ. ಅದರ ನಂತರ ಒಂದು ವರ್ಷದ್ದು ಅಥವಾ ಎರಡು ವರ್ಷದ ಗಿಡ ಆದ ನಂತರ ಅದನ್ನು ತೆಗೆದುಬಿಟ್ಟು ನಾವು ಈ ಮಿಸ್ಟ್ ಜೆಟ್ಟನ್ನು ಹಾಕ್ಬಿಡ್ತೇವೆ. ಮತ್ತೆ ನಾವು ಪದೇ ಪದೇ ಕೆಲಸ ಆಗಬಾರ್ದು ಅಂತ ಹೇಳಿ. ಈಗ ನೋಡಿ, ಇದಕ್ಕೆ ಮಿಸ್ಟ್ ಜೆಟ್ಟನ್ನು ಇಲ್ಲಿ ಉಂಟು ಹೋಲು, ಮತ್ತೆ ಇದು ಬಾರಿಂದ ಉಂಟು. ಡಬಲ್ ಡಬಲ್ ನೀರು ವೇಸ್ಟ್ ಆಗ್ತಾ ಇರುತ್ತೆ. ಇಷ್ಟು ಸಣ್ಣ ಗಿಡಕ್ಕೆ ತುಂಬ ಜಾಸ್ತಿ ನೀರಾಗ್ಬಿಡುತ್ತೆ. ಹಾಗಾಗಿ ಈ ಹೋಲನ್ನು ನಾವೀಗ ಬಂದ್ ಮಾಡಬೇಕು. ಈಗ ಯಾವ ಥರ ಬಂದ್ ಮಾಡಬೇಕು ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ ಇದೆ. ಅದು ಸಿಂಪಲ್ ಟ್ರಿಕ್ ನಿಮ್ಗೆ ಹೇಳ್ತೇನೆ, ತುಂಬ ಸಿಂಪಲ್ ಆದ ಒಂದು ಟ್ರಿಕ್ಕನ್ನು ಹೇಳ್ತೇನೆ. ಇದನ್ನ ನೀವು ಒಂದ್ಸಲ ಕುತ್ಕೊಂಡು ಮನೇಲಿ ಮಾಡ್ಕೊಂಡು ಇಟ್ಕೊಬಿಡಿ. ಪದೇ ಪದೇ ಎಲ್ಲಾದರೂ ಒಂದು ಸಣ್ಣ ಸಣ್ಣ ಹೋಲ್ ಆಗ್ತಾ ಇರುತ್ತೆ, ಇರುವೆ ಕಚ್ಚಿ ಹೋಲ್ ಮಾಡ್ತು ಅಥವಾ ನಿಮ್ದು ಈ ಥರ ಬಂದ್ ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ನಿಮ್ದು ಹಳೆ, ಇಲ್ಲಿ ನೋಡಿ, ಈ ಥರ ನಿಮ್ದು ಒಂದು ಹಳೆಯ ಈ ಥರ ಕಿತ್ತೋಗಿರೋಂಥ ಬಾರ್ನಿ ಬಾರ್ಗಳನ್ನು ತೆಗೆದುಬಿಟ್ಟು, ಅಥವಾ ನಿಮ್ಗೆ ಇದನ್ನೇ ಯಾಕೆ ನೀವು ಈ ಬಾರಿಗೆ ಅವಶ್ಯಕತೆ ಇರಲ್ಲ, ಬಂದ್ ಮಾಡಬೇಕಲ್ಲ, ಅದನ್ನೇ ಬಾರ್ನ ಕಿತ್ಕೊಳ್ಬಿಟ್ಟು ಇದನ್ನು ನಾವು ಸಣ್ಣ ಸಣ್ಣ ಪೀಸಾಗಿ ತುಂಡಾಗಿ ಕಟ್ ಮಾಡಬೇಕು. ವೀಕ್ಷಕರೇ ನೋಡಿ, ಈ ಥರ ನಾನು ಇದು ಈ ಥರ ಡ್ರಿಪ್ ಬಾರ್ ಏನಿದೆ ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಸುಮಾರು ಒಂದು ಇಂಚು, ಒಂದು ಇಂಚು ಬೇಡ, ಒಂದೂವರೆ ಇಂಚಷ್ಟು ಕಟ್ ಮಾಡ್ಕೊಳ್ಳಿ. ಇದು ನಿಮಗೆ ಗ್ರಿಪ್ ಸಿಗುತ್ತೆ. ಇಷ್ಟು ಸೈಜಿಗೆ ಒಂದು ಕಟ್ ಮಾಡ್ಕೊಳ್ಳಿ. ನಂತರ ಒಂದು ಕ್ಯಾಂಡಲ್ ತಗೊಳ್ಳಿ.
ಒಂದು ಕ್ಯಾಂಡಲ್ನ ತೆಗೆದುಬಿಟ್ಟು ಈ ಥರ ಸಣ್ಣ ಸಣ್ಣ ಪೀಸನ್ನು ಒಂದು ಸೈಡ್ ಸ್ವಲ್ಪ ಕಾಯಿಸಿ, ಭಾಳ ಕಾಯಿಸಬಾರ್ದು, ಬೆಂಕಿ ಹಿಡೋ ಥರ ಇಷ್ಟು ಸ್ವಲ್ಪ ಕಾಯಿಸಿ ಕಟಿಂಗ್ ಪ್ಲೇಯರು ಅಥವಾ ನೀವು ಇನ್ನು ಒತ್ತಕ್ಕೇನಾದರೂ ಹೆವಿ ವಸ್ತುನ ತಗೊಂಡು ಈ ಥರ ಒತ್ತಿ ಬಂದ್ ಮಾಡಿ. ಬಾಯ್ ನೋಡಿ, ಈ ಥರ ಕರೆಕ್ಟಾಗಿ ಸೀಲ್ ಆಗಬೇಕು ಈ ಬಾಯಿಯನ್ನು, ಇಂಪಾರ್ಟೆಂಟ್ ಅದೇ. ಈ ಥರ ಮಾಡಿ ಇಟ್ಕೊಬಿಡಿ. ಇದು ಎಷ್ಟು ಪರ್ಫೆಕ್ಟ್ ಆಗುತ್ತೆ ಅಂತ ಹೇಳಿದರೆ ಒಂದು ಹನಿ ಒಂದು ಹನಿ ನೀರು ಕೂಡ ಇದು ಲೀಕ್ ಆಗೋದಿಲ್ಲ. ನೋಡಿ ಈ ಥರ ನಾನು ಕಟಿಂಗ್ ಪ್ಲೇಯರಿಂದ ಒತ್ತುತ್ತೇನೆ, ತುಂಬ ಚೆನ್ನಾಗಾಗುತ್ತೆ. ಜನರಿಗೆ ಒಂದು ಹಾಗೆ ಮಾಡಿದಾಗ ತೋರಿಸಾಗ ಗೊತ್ತೇ ಆಗೋದಿಲ್ಲ, ಇದು ಅಂಗಡಿಯಲ್ಲಿ ಸಿಗುತ್ತಾ ಅಂತ ಕೇಳ್ತಾರೆ, ಆ ಥರ ಆಗುತ್ತೆ. ಮತ್ತು ನಿಮ್ಗೆ ಒಂದು ಹನಿ ಕೂಡ ನೀರು ವೇಸ್ಟ್ ಆಗೋದಿಲ್ಲ, ಮತ್ತು ತುಂಬ ಬಾಳ್ಕೆ ಕೂಡ ಬರುತ್ತೆ ಅದು. ಅಂಗಡಿಗಳಲ್ಲಿ ಇದ್ರೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬಟನ್ಗಳು ಸಿಗುತ್ತೆ, ಆದರೆ ಅದರಲ್ಲಿ ನೀರು ಲೀಕ್ ಆಗುತ್ತೆ. ನಾನು ಅದನ್ನು ತಂದಿದ್ದೆ, ಅದನ್ನ ಅದನ್ನು ತಂದುಬಿಟ್ಟು ನಾನು ಮಾ ಹಚ್ಚಿ ಹಾಕಿ ನೋಡಿದೆ, ಅದರಲ್ಲಿ ನೀರು ಲೀಕ್ ಆಗುತ್ತೆ. ಇದರಲ್ಲಿ ನೀರು ಲೀಕೇ ಆಗೋದಿಲ್ಲ. ಅಂದರೆ ನಿಮ್ಮ ಒಂದು ಡ್ರಿಪ್ ಸಿಸ್ಟಮಿಗೆ ಒಂದು ತುಂಬ ಚೆನ್ನಾಗಿ ಪ್ರೆಷರ್ ಇರುತ್ತೆ. ನೀವು ಹನಿ ಹನಿನೇ ಲೀಕ್ ಆಗ್ತಾ ಹೋದಂಗೆ ಪ್ರೆಷರ್ ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿ ವೀಕ್ಷಕರೇ, ನಿಮ್ಗೆ ತೋರಿಸ್ಲಿಕ್ಕೆ ಸಲ ಒಂದು ನಾಲ್ಕು ಮಾಡ್ಕೊಂಡಿದ್ದೆ ನಾನು. ಈಗ ಇಲ್ಲಿ ಎರಡು ಹೋಲಿದೆ, ಅದು ಒಂದು ಹೋಲನ್ನು ನಾವೀಗ ಬಂದ್ ಮಾಡಬೇಕು, ಟೋಟಲ್ ಆಗಿ ಬಂದ್ ಮಾಡಬೇಕು. ಆಗ ಏನು ಮಾಡ್ತೇನೆ, ಈ ಬಾರ್ ಏನಿದೆ ನೋಡಿ ಕಿತ್ತಿದೆ, ನಮಗೆ ಬಾರ್ ಸಿಕ್ತು. ನೆಕ್ಸ್ಟ್ ನಾವು ಅದನ್ನು ಕಟ್ ಮಾಡಿ ಬೇರೆ ಕಡೆ ಯೂಸ್ ಮಾಡ್ಬೋದು, ಅಥವಾ ಈ ಥರ ನಾವು ಸಣ್ಣ ಸಣ್ಣ ಬನ್ ಪಿನ್ಗಳನ್ನು, ನಾನು ಇದು ಬನ್ ಪಿನ್ ಅಂತ ಹೇಳ್ತೇನೆ, ಬಂದ್ ಮಾಡ್ತೇನೆ ನೋಡಿ. ಈ ಥರ ಈಗ ಏನು ಇದು ಮಾಡ್ಕೊಂಡಿದ್ದೇನೆ, ಇದು ಇದರೊಳಗೆ ಹಾಕ್ಬಿಟ್ರೆ ಆಯ್ತು. ನೋಡಿ ಬಂದಾಯ್ತು, ಟೋಟಲಾಗಿ ಬಂದ ಬಿಡುತ್ತೆ. ಹಾಗಾದರೆ ವೀಕ್ಷಕರೇ, ಈ ಪಿನ್ ನಾವು ಮಾಡಿ ನಾವು ನಾವೇ ಖುದ್ದಾಗಿ ಮಾಡುವಂಥ ಪಿನ್ನಿನ ಒಂದು ಐಡಿಯಾ ಯಾವ ಥರ ಯಾವ ಥರ ಅನಿಸುತ್ತೆ ನಿಮಗೆ, ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮತ್ತೇನಾದರೂ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ಇದ್ದರೆ ನಿಮ್ಮ ಡ್ರಿಪ್ ಸಿಸ್ಟಮಲ್ಲಿ ಅದನ್ನು ಪ್ರಶ್ನೆ ನೀವು ನಮ್ಮ ಕಮೆಂಟ್ ಮುಖಾಂತರ ನೀವು ಕೇಳಬಹುದು. ಅದಕ್ಕೆ ನಾವು ಪ್ರ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಹಾಗೆ ಇನ್ನೂ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬೇರೆ ಬೇರೆ ಒಂದು ವಿಧಾನ, ಬೇರೆ ಬೇರೆ ಒಂದು ಡ್ರಿಪ್ ಸಿಸ್ಟಮ್ ಅಥವಾ ಬೇರೆ ಬೇರೆ ನೀರಾವರಿ ಪದ್ಧತಿ ಬಗ್ಗೆ ನಾವು ವೀಡಿಯೋನ ಮಾಡ್ತಾ ಇರ್ತೇವೆ. ಇನ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಒಂದು ಬೆ ಬೆಲ್ ಐಕನನ್ನು ಒತ್ತಿ, ಇದರಿಂದ ನಮ್ಮ ಒಂದು ಹೊಸ ಸಂಚಿಕೆಯ ಒಂದು ನೋಟಿಫಿಕೇಶನ್ ನಿಮಗೆ ಬ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಸಿಗೋಣ ಬೇರೆ ವಿಡಿಯೋದಲ್ಲಿ. Take care, bye bye.